ಸ್ನೇಹಿತರೆ, ಎಲ್ರಿಗೂ ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಎರಡು ಪಲ್ಯಗಳ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಒಂದು ಹಾಗಲಕಾಯಿ ಫ್ರೈ ಮತ್ತು ಬೀಟ್ರೂಟ್ ಪಲ್ಯ ಎರಡನ್ನೂ ಸಹ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರು ಕೇಳಿದರು ಬೀಟ್ರೂಟ್ ಪಲ್ಯ ಮಾಡೋದು ತೋರಿಸ್ಕೊಡಿ ಅಂತ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಎರಡು ಪಲ್ಯಗಳ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲಿ ಇಟ್ಕೊಂಡು ಒಂದು ಸ್ವಲ್ಪ ಎಣ್ಣೆ ಹಾಕೋಬೇಕು. ತುಂಬ ಜಾಸ್ತಿ ಹಾಕೋಬೇಡ್ರಿ, ಒಂದು ಚಮಚದಷ್ಟು ಮಾತ್ರ ಸಾಕು. ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಜೀರಿಗೆ, ಒಂದು ಅರ್ಧ ಅರ್ಧ ಚಮಚದಷ್ಟು, ಮತ್ತು ಇದಕ್ಕೆ ಕರಿಬೇವಿನ ಸೊಪ್ಪು, ಹಾಗೆಯೇ ಒಂಚೂರು ಇಂಗು ಹಾಕ್ಕೊಂಡು ಸಣ್ಣದಾಗಿ ಹೆಚ್ಚಿರುವಂಥ ಹಾಗಲಕಾಯಿ ತೊಗೊಂಡಿದ್ದೀನಿ. ಇದನ್ನು ಯಾವುದೇ ನೀರಿನಲ್ಲಿ ನೆನೆಸಿರೋದು ಏನೂ ಮಾಡಿಲ್ಲ ನಾನು, ಸುಮ್ಮನೆ ತೊಳೆದು ಹೆಚ್ಕೊಂಡಿರೋ ಹಾಗಲಕಾಯಿ. ಇದನ್ನು ಈ ರೀತಿ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಫ್ರೈ ಮಾಡೋದು. ಪುಟ್ಟ ಪುಟ್ಟ ಹಾಗಲಕಾಯಿಗಳು ಬರುತ್ತಲ್ಲ, ಅದನ್ನು ನಾನು ತೊಗೊಂಡಿದ್ದೀನಿ ಇಲ್ಲಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಕೆಲವೊಬ್ಬರಿಗೆ ಹಾಗಲಕಾಯಿ ತುಂಬ ಇಷ್ಟಪಡ್ತಾರೆ, ಕೆಲವೊಬ್ರು ಇಷ್ಟಪಡೋದಿಲ್ಲ. ಈ ರೀತಿ ಮಾಡಿಕೊಂಡ್ರೆ ಎಲ್ಲರೂ ತಿನ್ಬೋದು. ನೋಡಿರಿ, ಇದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕಿದ್ದೀನಿ. ಹೀಗೆ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಎಣ್ಣೆಯಲ್ಲಿ ಹಾಗಲಕಾಯಿನ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕ್ರಿಸ್ಪ್ ಆಗಬೇಕು, ಗರಿಗರಿ ಆಗೋ ತನಕನೂ ಹಾಗಲಕಾಯಿನ ಫ್ರೈ ಮಾಡ್ಕೋಬೇಕು. ಕೆಲವೊಂದು ಹಾಗಲಕಾಯಿ ಅಷ್ಟೊಂದು ಕಹಿ ಇರೋದಿಲ್ಲ, ಕೆಲವೊಂದು ಬಲ್ತಿದ್ರೆ ತುಂಬ ಕಹಿ ಬರುತ್ತೆ. ಇದು ಅಷ್ಟೊಂದು ಬಲ್ತಿಲ್ಲ, ಎಳೆಯದಿತ್ತು. ಹಾಗಾಗಿ ನಾನು ಬೀಜ ಸಮೇತ ಹೆಚ್ಕೊಂಡು ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಹಾಗಲಕಾಯಿಂದ ಗೊಜ್ಜು ಮಾಡ್ಕೋಬೋದು, ಈ ಥರ ಫ್ರೈ ಮಾಡ್ಕೋಬೋದು, ಮತ್ತು ಪಲ್ಯ ಸಹ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿರಿ, ಈ ರೀತಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋದು, ಒಂಚೂರು ಧನಿಯಾ ಪೌಡರ್ ಅಥವಾ ಹುಳಿ ಪುಡಿ ಯಾವುದಾದ್ರೂ ಹಾಕ್ಕೊಳ್ರಿ, ಮತ್ತು ಖಾರಕ್ಕೆ ಅಚ್ಕಾರದ ಪುಡಿ, ಹಾಗೆಯೇ ಒಂದು ಸ್ವಲ್ಪ ಹುರ್ಗಡ್ಲೆ ಪುಡಿ, ಅಂದರೆ ಹುರ್ಗಡ್ಲೆ ಒಣಕೊಬ್ಬರಿ ಎರಡೂ ಪುಡಿ ಮಾಡಿದ್ದು ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಟೇಸ್ಟ್ ಕೊಡುತ್ತೆ ನಮಗೆ. ಉಪ್ಪು ಖಾರ ಎಲ್ಲವನ್ನು ಹಾಕಿ ಫ್ರೈ ಮಾಡ್ಕೊಂಬಿಟ್ರೆ ಇಷ್ಟೇ, ತುಂಬ ಸಿಂಪಲ್ಲಾಗಿ ಹಾಗಲಕಾಯಿ ಫ್ರೈ ರೆಡಿಯಾಗುತ್ತೆ. ತುಂಬ ರುಚಿ ಇರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಸುಮ್ಮನೆ ಬಾಡಿಸ್ಕೊಂಡು ಊಟದ ಜೊತೆಗೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಲಾಸ್ಟಿಗೆ ಫ್ರೈ ಮಾಡಿಕೊಂಡು ಒಂದು ಬೌಲಿಗೆ ತೆಕ್ಕೊಂಬಿಟ್ರೆ ಹಾಗಲಕಾಯಿ ಪಲ್ಯ ರೆಡಿಯಾಗುತ್ತೆ. ಇದು ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ಅಂದ್ಬಿಟ್ಟು ಒಂದು ಸ್ವಲ್ಪನೇ ಮಾಡಿದ್ದೀನಿ ನಾನು. ನಾನು ತಿನ್ನೋದಿಲ್ಲ ಸ್ನೇಹಿತರೆ ಹಾಗಲಕಾಯಿ. ಈ ರೀತಿಯಾಗಿ ಹಾಗಲಕಾಯಿ ಫ್ರೈ ಅಥವಾ ಪಲ್ಯವನ್ನು ನೀವು ಸಹ ಟ್ರೈ ಮಾಡಿರಿ ಸ್ನೇಹಿತರೆ. ಹೇಗೆ ಬಂತು ಅಂತ ನನಗೆ ತಿಳಿಸೋದು ಮರಿಬೇಡ್ರಿ. ಈಗ ಇನ್ನೊಂದು ಪಲ್ಯ, ಬೀಟ್ರೂಟ್ ಪಲ್ಯ. ನೋಡಿರಿ, ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ ಎರಡು ಚಮಚದಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸೇಮ್ ಒಗ್ಗರಣೆಗೆ ಹಾಕುವಂಥದ್ದು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲನೂ ಹಾಕೋಣ. ನೀವು ಹಾಗಲಕಾಯಿ ಪಲ್ಯಕ್ಕೂ ಸಹ ಕಡಲೆಬೇಳೆ, ಉದ್ದಿನಬೇಳೆ ಹಾಕೋಬೋದು, ಚೆನ್ನಾಗಿರುತ್ತೆ. ನಾನು ಹಾಕಿಲ್ಲ ಅಷ್ಟೇ. ನೋಡಿರಿ, ಈಗ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಗೆಯೇ ಕಡಲೆಬೇಳೆ, ಈ ಥರ ಉದ್ದಿನಬೇಳೆ ಕಡಲೆಬೇಳೆ ಹಾಕಿ ಪಲ್ಯ ಮಾಡಿಕೊಂಡ್ರೆ ಮಧ್ಯೆ ಮಧ್ಯದಲ್ಲಿ ಸಿಗ್ತಾ ಇರುತ್ತಲ್ಲ ಕಟುಮ್ ಕುಟುಮ್ ಅಂತ, ತುಂಬ ಚೆನ್ನಾಗಿರುತ್ತೆ. ಈಗ ಒಂಚೂರು ಅರಿಶಿನ ಪುಡಿ ಹಾಕಿದ್ದೀನಿ, ಹಾಗೆಯೇ ಕರ್ಬೇವಿನ ಸೊಪ್ಪು ಸಹ ಒಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಹೀಗೆ ಒಗ್ಗರಣೆ ಮಾಡಿಕೊಂಡು ಇದಕ್ಕೊಂಚೂರು ಇಂಗನ್ನು ಹಾಕೋಣ, ಪರಿಮಳ ಚೆನ್ನಾಗಿರುತ್ತೆ ಅಂತ.
ನೀವು ಬೀಟ್ರೂಟನ್ನು ಸಣ್ಣದಾಗಿ ಹೆಚ್ಚಿ ತೊಗೋಬೋದು ಅಥವಾ ತುರಿದ್ಬಿಟ್ಟು ಸಹ ಬೀಟ್ರೂಟನ್ನು ತೊಗೋಬೋದು. ನಾನಿಲ್ಲಿ ಸಣ್ಣದಾಗಿ ತುರ್ಕೊಂಡಿದ್ದೀನಿ. ತುರಿದಿರೋ ಬೀಟ್ರೂಟ್ ಪಲ್ಯವನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ಥರ ನಾನು ತುರ್ಕೊಂಡಿದ್ದೀನಿ. ಹೀಗೆ ಒಗ್ಗರಣೆಗೆ ಬೀಟ್ರೂಟ್ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸಣ್ಣದಾಗಿ ಹೆಚ್ಚಿ ಹಾಕಿ ಪಲ್ಯ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ಅನ್ನಕ್ಕೂ ಸಹ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಮಕ್ಕಳಿಗೆ ಜಾಸ್ತಿ ಕೊಡಿರಿ. ಬೀಟ್ರೂಟು, ಕ್ಯಾರೆಟು ಇದೆಲ್ಲನೂ ಮಕ್ಕಳಿಗೆ ಜಾಸ್ತಿ ಕೊಡೋದ್ರಿಂದ ಕಣ್ಣಿನ ತೊಂದರೆಗಳು ಬರೋದಿಲ್ಲ. ಈಗೆಲ್ಲನೂ ಪುಟ್ಟ ಪುಟ್ಟ ಮಕ್ಕಳಿಗೇ ಕನ್ನಡಕಗಳು ಬರ್ತಾಯಿದೆ. ಹಾಗಾಗಿ ವಿಟಮಿನ್ಸು ಕಡಿಮೆ ಆಯಿತು ಅಂತಂದರೆ ಮಕ್ಕಳಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಬಂದೇ ಬರುತ್ತೆ. ಚಿಕ್ಕ ವಯಸ್ಸಲ್ಲಿಯೇ ಕಣ್ಣಿನ ತೊಂದರೆಗಳು ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಕ್ಯಾರೆಟ್ ಈ ಥರ ಪಲ್ಯ ಮಾಡಿಕೊಡ್ರಿ, ಬೀಟ್ರೂಟ್ ಪಲ್ಯ ಮಾಡಿರಿ. ಇದಂತೂ ಬ್ಲಡ್ ಇಂಪ್ರೂವೇಷನ್ ತುಂಬ ಚೆನ್ನಾಗಾಗುತ್ತೆ. ಹಾಗಾಗಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ನೋಡಿರಿ, ಹೀಗೆ ಚೆನ್ನಾಗಿ ಬೀಟ್ರೂಟನ್ನು ಸುಮಾರು ಒಂದು ಐದರಿಂದ ಹತ್ತು ಹದಿನೈದು ನಿಮಿಷದ ತನಕನೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ಸ್ವಲ್ಪ ಹಸಿ ವಾಸನೆದೆಲ್ಲ ಹೋಗಬೇಕು. ಚೆನ್ನಾಗಿ ಫ್ರೈ ಮಾಡದೇ ಇದ್ದರೆ ಪಲ್ಯ ಚೆನ್ನಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿರಿ, ಈ ರೀತಿ ಮೀಡಿಯಮ್ ಫ್ಲೇಮಲ್ಲಿ ಆಗಾಗ ಕಲಿಸ್ತಾ ಕಲಿಸ್ತಾ ಬೀಟ್ರೂಟ್ ಎಲ್ಲನೂ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ ಇದಕ್ಕೆ. ಹಾಗೆಯೇ ಅರ್ಧ ಚಮಚದಷ್ಟು ಧನಿಯಾ ಪೌಡರ್ ಅಥವಾ ಹುಳಿ ಪುಡಿ ಯಾವುದಾದ್ರೂ ಹಾಕ್ಕೊಳ್ರಿ, ಚೆನ್ನಾಗಿರುತ್ತೆ. ಮತ್ತು ಖಾರಕ್ಕೆ ಒಂಚೂರು ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಖಾರ ಉಪ್ಪು ಎಲ್ಲನೂ ಪಲ್ಯಕ್ಕೆ ಎಲ್ಲ ಕಡೆಯೂ ಹತ್ಕೋಬೇಕು. ಆ ರೀತಿ ಚೆನ್ನಾಗಿ ಕಲಿಸ್ಕೊಳ್ರಿ. ಸಣ್ಣದಾಗಿ ಹೆಚ್ಚಿ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ ಪಲ್ಯ. ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ಟ್ರೈ ಮಾಡಿರಿ. ಈಗ ಉಪ್ಪು ಖಾರ ಎಲ್ಲ ಹಾಕಾಯಿತು. ಕೊನೆಯದಾಗಿ ನಾನು ಕಡಲೆ ಪುಡಿ ಅಂದರೆ ಹುರ್ಗಡ್ಲೆ ಒಣಕೊಬ್ಬರಿ, ಈ ಪುಡಿ ನಾನು ಯಾವಾಗಲೂ ಮನೆಯಲ್ಲಿ ಮಾಡಿ ಇಟ್ಕೊಂಡಿರ್ತೀನಿ. ಪಲ್ಯಗಳಿಗೆ ಮಾತ್ರ ಒಳ್ಳೆ ಚೆನ್ನಾಗಿರುತ್ತೆ ಇದು. ಕಾಯಿ ತುರಿ ಹಾಕೋ ಬದಲಾಗಿ ಇದನ್ನೇ ಬಳಸ್ರಿ, ತುಂಬ ರುಚಿ ಬರುತ್ತೆ. ಬೆಂಡೆಕಾಯಿ ಪಲ್ಯಕ್ಕೆ ಈ ಥರ ಬೀಟ್ರೂಟ್ ಪಲ್ಯ ಮತ್ತು ನೀವೇನಾದರೂ ಪಲ್ಯ ಮಾಡಿದ್ರೂ ಸಹ ಒಂಚೂರು ಈ ಥರ ಪುಡಿ ಹಾಕಿರಿ, ತುಂಬ ಚೆನ್ನಾಗಿರುತ್ತೆ. ಏನಿಲ್ಲ, ಸ್ವಲ್ಪ ಹುರ್ಗಡ್ಲೆ ಒಂದು ಸ್ವಲ್ಪ ಒಣಕೊಬ್ಬರಿ ಎರಡನ್ನೂ ಸೇರಿಸಿ ಹಸಿದೇನೆ ಮಿಕ್ಸಿ ಮಾಡಿ ಒಂದು ಡಬ್ಬಿಗೆ ಹಾಕಿ ಎತ್ತಿಟ್ಕೊಳ್ರಿ. ನೋಡಿರಿ, ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಇವತ್ತಿನ ರೆಸಿಪಿಗಳು ಒಂದು ಹಾಗಲಕಾಯಿ ಫ್ರೈ ಅಥವಾ ಪಲ್ಯ ಮತ್ತು ಬೀಟ್ರೂಟ್ ಪಲ್ಯ. ಮಕ್ಕಳಿಗೂ ಸಹ ಈ ಒಂದು ಹಾಗಲಕಾಯಿ ಪಲ್ಯವನ್ನು ಕೊಡ್ಬೋದು. ಸ್ವಲ್ಪ ಹುಳಿ ಒಂದು ಸ್ವಲ್ಪ ಬೆಲ್ಲ ಹಾಕಿ ಮಾಡಿದ್ರೆ ತುಂಬ ರುಚಿ ಇರುತ್ತೆ, ಅದನ್ನು ತಿಂತಾರೆ. ಆ ಥರ ಮಾಡಿಕೊಟ್ರೆ ಹೊಟ್ಟೆಯಲ್ಲಿ ಏನಾದರೂ ಜಂತು ಹುಳುಗಳು ಆ ಥರ ಇದ್ದರೆ ಅದನ್ನು ಹೋಗಿಬಿಡುತ್ತೆ ಅಂತ ಹೇಳ್ತಾರೆ. ಬೀಟ್ರೂಟ್ ಪಲ್ಯನೂ ಅಷ್ಟೇ ತುಂಬ ಒಳ್ಳೆಯದು. ಎರಡೂ ಪಲ್ಯಗಳ ರೆಸಿಪಿಯನ್ನು ತೋರಿಸಿದ್ದೀನಿ, ಟ್ರೈ ಮಾಡಿರಿ ಅಂತ ಹೇಳ್ತಾ ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.